ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಕೊಡುಗೆ ಮುಸ್ಲಿಂ ಸಮುದಾಯದ ಮೇಲೆ ಅಪಾರವಾಗಿದೆ. ಅವರ ಕುಟುಂಬದ ಮೇಲೆ ಸುಳ್ಳು ಹೇಳಿಕೆಗಳನ್ನ ನೀಡಿ ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡಲು ಹೊರಟಿರುವ ಮಾಜಿ ನಗರಸಭಾ ಸದಸ್ಯ ಮೊಹಮ್ಮದ್ ಶಫೀಕ್ ರವರು ನೀಡುತ್ತಿರುವ ಹೇಳಿಕೆಗಳನ್ನ ಈ ಕೂಡಲೇ ನಿಲ್ಲಿಸಬೇಕು ಅಂತ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಸೈಯದ್ ಏಜಾಜ್ ರವರು ಹೇಳಿದರು. ಚಿಂತಾಮಣಿ ಹೊರವಲಯದ ಕರಿಯಪಲ್ಲಿಯಲ್ಲಿರುವಂತಹ ಶಾದಿ ಮಹಲ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿವಂಗತ ಆಂಜನೇಯ ರೆಡ್ಡಿರವರು ಜಾಮಿಯಾ ಮಸೀದಿಗೆ ಅಂದಿನ ಕಾಲದಲ್ಲಿ ಒಂದು ಸೈಟ್ ಅನ್ನ ನೀಡಿದ್ರು. ನಗರ ಭಾಗದಲ್ಲಿರುವ ಮುಸ್ಲಿಂ ವೆಲ್ಫೇರ್ ಶಾಲೆಯನ್ನ ನಗರಸಭೆಗೆ ಸೇರಿಸಿ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಅಪಾರ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರ ಮಕ್ಕಳು ಆ ಶಾಲೆಯಲ್ಲಿ ಇಂದಿಗೂ ವಿದ್ಯಾಭ್ಯಾಸ ಕಲಿಯುತ್ತಿದ್ದಾರೆ. ಇಂತಹ ಹಲವಾರು ಕೊಡುಗೆಗಳು ಮುಸ್ಲಿಂ ಸಮುದಾಯದ ಮೇಲೆ ದಿವಂಗತ ಆಂಜನೇಯ ರೆಡ್ಡಿ ಅವರ ಕುಟುಂಬದವರದ್ದು ಇದೆ ಅಂತ ಹೇಳಿದ್ರು. ಮುಖಂಡರಾದ ಶೇಖ್ ಸಾದಿಕ್ ರಜ್ವಿ ಮಾತನಾಡಿ, ನಗರಸಭಾ ಮಾಜಿ ಸದಸ್ಯ ಮೊಹಮ್ಮದ್ ಶಫೀಕ್ ಕಾಂಗ್ರೆಸ್ ಪಕ್ಷದ ವಿರೋಧಿ ಚಟುವಟಿಕೆಗಳು ಮಾಡುತ್ತಿದ್ದಾರೆ. ಮುಸ್ಲಿಂ ಸಮುದಾಯದವರು ಶಫೀಕ್ ಹಾಗೂ ಅವರ ಕುಟುಂಬವನ್ನ ನೋಡಿ ಯಾರೂ ಮತ ಕೊಡುವುದಿಲ್ಲ. ಸಚಿವರು ಮಾಡಿರುವ ಅಭಿವೃದ್ಧಿ ಕಾರ್ಯಗಳನ್ನ ನೋಡಿ ಮತ ನೀಡ್ತಾರೆ. ಮುಂಬರುವ ನಗರಸಭಾ ಚುನಾವಣೆಯಲ್ಲಿ ಅವರ ಕುಟುಂಬದಿಂದ ಏಳು ಜನ ಸ್ಪರ್ಧೆ ಮಾಡುತ್ತೇವೆ ಅಂತ ಹೇಳ್ತಾರೆ. ಏಳು ಜನ ಅವರ ಕುಟುಂಬದವರು ಗೆದ್ದು ಅವರ ನಾಯಕತ್ವವನ್ನ ತೋರಿಸಲಿ, ಆಗ ನಾನು ಅವರ ನಾಯಕತ್ವವನ್ನ ಒಪ್ಕೊಳ್ತೇನೆ ಅಂತ ಹೇಳಿದ್ರು. ಇನ್ನು ಸೈಯದ್ ಮಾಲಿಕ್ ಪಾಷಾ ಮಾತನಾಡಿ, ಚಿಂತಾಮಣಿ ನಗರಸಭೆ ಅಂದಿನ ಮಾಜಿ ಶಾಸಕರಾಗಿದ್ದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ತೆಕ್ಕೆಗೆ ತರಲು ನಮ್ಮ ಮನೆಯಿಂದಲೇ ಹಣ ತೆಗೆದುಕೊಂಡು ಹೋಗಿದ್ದಾರೆ. ಇಂಥವರಿಂದ ಯಾರೂ ಸಹ ರಾಜಕೀಯ ಕಲಿಯುವಂತಹ ಅವಶ್ಯಕತೆ ಇಲ್ಲ. ಮುಸ್ಲಿಂ ಸಮುದಾಯಕ್ಕೆ ಹಾಗೂ ಅವರ ವಾರ್ಡಿನ ಜನತೆಗೆ ಅವರ ಕೊಡುಗೆ ಏನು ಅಂತ ಮೊದಲು ಅವರೇ ಬೆನ್ನು ತಟ್ಟಿ ನೋಡಿಕೊಳ್ಳಲಿ ಅಂತ ಹೇಳಿದ್ರು.
ಅಲ್ಪಸಂಖ್ಯಾತರ ಬಗ್ಗೆ ನೀವು ಮುಖ ಅಲ್ಪಸಂಖ್ಯಾತ ಬಗ್ಗೆ ತಾವು ಮಾತಾಡ್ತೀರಾ, ಏನು ಮಾಡಿಲ್ಲ ಏನು ಮಾಡಿಲ್ಲ. ಇಂಜಿನಿಯರಿಂಗ್ ಕಾಲೇಜ್ ಕಟ್ತಾ ಇರೋದು ಅಲ್ಪಸಂಖ್ಯಾತರ ಮಕ್ಕಳು ಅದ್ರಲ್ಲಿ ಓದಲ್ವಾ? ಫುಟ್ಪಾತ್ ಮಾಡ್ತಾರೆ, ಫುಟ್ಪಾತ್ ಅಲ್ಲಿ ಅಲ್ಪಸಂಖ್ಯಾತರು ಓಡಾಡಲ್ವಾ? ಹೈಟೆಕ್ ಮಾರ್ಕೆಟ್ ಸಿಲ್ಗಟ್ಟಲ್ಲಿ ಮಾತಾ ವ್ಯಾಪಾರ ಮಾಡೋರು ಮೇಜರ್ ಕಮ್ಯುನಿಟಿ ಯಾವುದು? ಅಲ್ಪಸಂಖ್ಯಾತರಲ್ವಾ? ತಾನು ಅಲ್ಪಸಂಖ್ಯಾತರು ಗುರುತಿಸ್ಕೊಳ್ಳೋಕ್ಕೆ, ತಾನನ್ನ ತನ್ನನ್ನು ತಾನು ಬಿಂಬಿಸ್ಕೊಳ್ಳೋಕ್ಕೆ ನಾನು ಅಲ್ಪಸಂಖ್ಯಾತರ ನಾಯಕ, ನಾನೇ ನಾನೊಬ್ಬನೇ ನಾಯಕ ಅಂತ ಮಾತಾಡ್ಕೊಳ್ಳೋದು ಬಿಟ್ಟು ನಿಮ್ಮ ಒಂದು ಕಮ್ಯುನಿಟಿಗೆ ನಿಮ್ಮ ಒಂದು ಸೇವೆ ಏನು? ನೀವು ನಗರಸಭೆ ಸದಸ್ಯರು ಮೂರು ಟೈಮ್ ಆಗಿದ್ದೀರಾ, ಬೈ ಎಲೆಕ್ಷನ್ ಸೇರಿಸಿ. ಎಷ್ಟು ನಗರಸಭೆ ಸದಸ್ಯರಲ್ಲಿ ठರಾವುಗಳಲ್ಲಿ ನೀವು ಅಲ್ಪಸಂಖ್ಯಾತರಿಗಾಗಿ ಏನಾದರೂ ಒಂದು ಒಂದು ಸರ್ಕಲ್ಗೆ ಅಲ್ಪಸಂಖ್ಯಾತರ ಒಂದು ಹೆಸರು ಇಡಿ ಅಂತ ಏನಾದರೂ ಒಂದು ಲೆಟರ್ ಕೊಟ್ಟಿದ್ದೀರಾ? ಈ ಅಲ್ಪಸಂಖ್ಯಾತರ ಒಂದು ಕಾಲೋನಿಗಳಲ್ಲಿ ಈ ತರ ಕೆಲಸ ಆಗ್ಬೇಕಂತ ಏನಾದರೂ ಒಂದು ಲೆಟರ್ ಕೊಟ್ಟಿದ್ದೀರಾ? ಮಾಜಿ ಶಾಸಕರ ಹತ್ರ ಹತ್ತು ವರ್ಷ ಇದ್ರಿ, ನಾನು ಇದ್ದೆ, ನೀವು ಇದ್ರಿ, ನಾನು ಐದು ವರ್ಷ ಇದ್ದೆ, ನೀವು ಹತ್ತು ವರ್ಷ ಇದ್ರಿ. ಅವತ್ತಿನ ದಿನ ಶಾದಿ ಮಾಲ್ಗಳು ಯಾವುದು ನಿಮ್ಗೆ ನೆನಪು ಬಂದಿಲ್ವಾ?
ಇಲ್ಲ, ಮೈನಾರಿಟೀಸ್ ಅಂದ್ರೆ ಯಾರು ತಾಲೂಕಿನಲ್ಲಿ ನೀನು ಒಬ್ಬನೇನಾ ಮೈನಾರಿಟೀಸ್ ಲೀಡ್ರು? ಬೇರೆಯವ್ರು ಯಾರಿಲ್ವಾ? ಇನ್ ಬೇರೆಯವ್ರು ಬಂದು ಯಾರ ನಿನ್ಗೆ ಹೇಳಿದಾರೇನು, ನೀನು ನಮಗೆ ಇದು ಕೊಡ್ತಾ ಇಲ್ಲ ಮಿನಿಸ್ಟ್ರು, ನಮಗೆ ಮೈನಾರಿಟೀಸ್ಗೆ ಅಯ್ಯ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಏನಾನ ಹೇಳಿದಾರೆ ಏನವರು? ನಿನಗೆ ಬಂದು ಯಾರಪ್ಪ ನೀನು ಕಂಪ್ಲೇಂಟ್ ಮಾಡಿರೋದು ಮೈನಾರಿಟೀಸ್ ತಾಲೂಕಿನಲ್ಲಿ? ತಾಲೂಕ್ ಬಿಡಪ್ಪ, ನಿನ್ನ ವಾರ್ಡ್ನಲ್ಲಿ ನಿನಗೆ ಯಾರು ಬಂದು ಕಂಪ್ಲೇಂಟ್ ಮಾಡಿದಾರಪ್ಪ?
ಹೇಳು ನೀನು. ನಿನ್ ಮಾ ನಮ್ ನಿನ್ ತಾಲೂ ಇದರ್ನಲ್ಲಿ ನಿನ್ ವಾರ್ಡ್ನಲ್ಲಿ ಮೈನಾರಿಟೀಸ್ ಇದಾರಲ್ಲ, ನೀನ್ ಬಂದು ಕಂಪ್ಲೇಂಟ್ ಮಾಡಿದಾರಾ? ಕಂಪ್ಲೇಂಟ್ ಮಾಡಿದ್ರೆ ನೀನ್ ಕೌನ್ಸಿಲರ್ ಆಗಿದೀಯಲ್ಲ, ನೀನ್ ಹೇಳ್ತಾ ಇದೀಯಲ್ಲ ನಾ ನಮ್ಮ ಫ್ಯಾಮ್ಲಿ ಹಂಗೆ, ನಮ್ಮ ಫ್ಯಾಮ್ಲಿ ಹಿಂಗೆ, ನಾನು ಅದು ಮಾಡಿದ್ದೀನಿ, ನಮ್ಮ ನಾನು ಇದು ಮಾಡಿದ್ದೀನಿ, ನಮ್ಮ ಕುಟುಂಬ ಹಂಗೆ, ಎಲ್ಲಾರ್ದು ಇರುತ್ತೆ. ಯಾ ಯಾರ್ಯಾರಿಗೆ ಏನೇನು ಬೇಕೋ ಅದು ಎಲ್ಲರಿಗೂ ಇರುತ್ತೆ, ನೀನು ಒಬ್ಬನಿಗೆ ಅಲ್ಲ ಇರೋದದು. ನೀನೇನು ಮಾಡಿದೀಯ? ನೀನು ವಾರ್ಡ್ಗೆ ನೀನು ಇಷ್ಟು ದೊಡ್ಡದು ನಿನ್ನ ಮೈನಾರಿಟೀಸ್ ಬಗ್ಗೆ ನೀನು ಮಾತಾಡ್ತೀಯಲ್ಲ, ನೀನು ಮೈನಾರಿಟೀಸ್ನಲ್ಲಿ ನೀನು ವಾರ್ಡ್ಗೆ ನೀನು ಏನು ಮಾಡಿದೀಯ?
ನನ್ನ ಇಂಡಿವಿಜುವಲ್ ಕೆಪಾಸಿಟಿಯಲ್ಲಿ ನನಗೇನೋ ಒಂದು ಅನಾನುಕೂಲ ಆದಾಗ ನಾನು ಒಂದು ಪಕ್ಷದಲ್ಲಿ ಇದ್ಕೊಂಡು ಆ ಒಂದು ಪಕ್ಷದ ಒಂದು ಸದಸ್ಯರಾಗಿ ಆ ಪಕ್ಷದ ಒಳಗಡೆನೆ ಅದಕ್ಕೆ ಒಂದು ನಾನು ಪರ್ಯಾಯವಾಗಿ ಏನು ನನಗೆ ಸಿಗುತ್ತೆ ಅಥವಾ ಸಿಗಲ್ವೋ ಅಲ್ಲೇ ನಾನು ಕೂತ್ಕೊಂಡು ಬಗೆಹರಿಸ್ಕೊಳ್ಳೋದು ನಮ್ಮೆಲ್ಲರದು ಕರ್ತವ್ಯ ಆಗಿದೆ. ಅದೇ ತಾನೇ ಶಿಸ್ತು ಅನ್ನೋದು. ಪಕ್ಷದಲ್ಲಿ ಶಿಸ್ತು ಅಂದರೆ ನೋಡಿ, ಈಗ ಕಾಂಗ್ರೆಸ್ನಲ್ಲಿ ನೂರ ಮೂವತ್ತಾರು ಜನ ಎಮ್ ಎಲ್ ಎ ಇದ್ದಾರೆ. ಎಲ್ಲರಿಗೂ ಸಿ ಎಂ ಆಗೋ ಆಸೆ ಇರುತ್ತೆ, ಬಟ್ ಸಿ ಎಂ ಆಗೋದು ಯಾರೋ ಒಬ್ಬರು ಮಾತ್ರ ಸಿ ಎಂ ಆಗಕ್ಕೆ ಸಾಧ್ಯ. ಇನ್ನೆಲ್ಲರೂ ನನಗೆ ಪಕ್ಷದಲ್ಲಿ ನಾನು ಆ ಜಾತಿಗೆ ಸೇರಿದವನಾಗಿರೋದ್ರಿಂದ ನನಗೆ ಸಿ ಎಂ ಮಾಡಿಲ್ಲ ಅಂತ ಹೇಳಿದ್ರೆ ಅದು ಸರಿ ಇರಲ್ಲ, ಅದು ಸರಿ ಕಾಣಿಸೋದು ಇಲ್ಲ. ಆ ಅಂತಹ ಒಂದು ಮಾತುಗಳಿಗೆ ಜನನೂ ಸಹ ನಂಬಲ್ಲ. ಅಂಥದಕ್ಕೆಲ್ಲ ಪ್ರತಿಕ್ರಿಯೆ ನಾವು ನೀಡಬೇಕಂತಾನೂ ಇಲ್ಲ. ನೋಡಿ.
ಅವ್ರು ತಗೊಂಡಿದ್ದಾರೋ ತಗೊಂಡು ಅವರು ex M L A Krishnareddy ಅವರೇ ಮಾತನಾಡಿದ್ದಾರೆ, ಅವ್ರಿಗೆ ಗೊತ್ತು, ಎಲ್ಲ ಚಿಂತಾಮಣಿಗೆ ಗೊತ್ತು. ಅವ್ರ ಹತ್ರ ಯಾರು ನಮ್ಮ ಮೈನಾರಿಟೀಸು ಯಾರು ಹೋಗಿ ಅವನ್ನ ಕರೀಲಿಲ್ಲ. ಅವರೇ ಅವ್ರ ದುಡ್ಡುಕೋಸ್ಕರ ಬಂದು ನಮ್ಮ ಹತ್ರ ಬೇಡ್ಕೊಂಡಿದ್ದು. ಆವಾಗ ನಮ್ಮ ಚೌಲ್ಟ್ರಿ ಇದೇ ಜಾಗದಲ್ಲೇ ಕೂತ್ಕೊಂಡು ಮಾತನಾಡಿ ಇದೇ ನಮ್ಮ ಮನೆಯಿಂದ ದುಡ್ಡು ತಗೊಂಡೋಗಿದ್ದು. ಇದು ಹೇಳ್ತಾ ಇರೋದು ಸುಧಾಕರ್ ರೆಡ್ಡಿ ಮೇಲೆ ಹೇಳ್ತೀರಾ, ಸುಧಾಕರ್ ರೆಡ್ಡಿಗೆ ಇದು ಗಮನ ಅವ್ರ ಗಮನಕ್ಕೆ ಇಲ್ಲ, ಈ ಸಬ್ಜೆಕ್ಟಲ್ಲಿ ಅವ್ರು ಇಲ್ಲವೇ ಇಲ್ಲ, ಸುಧಾಕರ್ ರೆಡ್ಡಿ ಅವರು ಇಲ್ಲವೇ ಇಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ನಾವು ಮೈನಾರಿಟೀಸ್ ಲೀಡರ್ಸು, ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಮುಖಂಡರು ಎಲ್ಲ ಸೇರಿ ನಾವು ಇದು ಮಾಡಿ ಕೊಟ್ಟಿರೋದು. ಅದು ನಿಮ್ಮ ಹೃದಯದಲ್ಲಿ ನೆನೆಸ್ಕೊಳ್ಳಿ, ರಾತ್ರಿ ಮಲ್ಕೊಂಡಾಗ ಜ್ಞಾಪಕ ಮಾಡ್ಕೊಳ್ಳಿ, ಎಷ್ಟು ತಗೊಂಡೋದ್ರಿ ಏನು ಮಾಡಿದ್ರಿ ಅಂತ. ಇದು
क्या कम है तो फिर देवघर को पकड़।
ಇದು.
ಪ್ರಾಜೆಕ್ಟ್ ನಾವು ತಗೊಂಡು ಹೋಗ್ತೀವಿ. ನಮ್ಮ ಮಿನಿಸ್ಟರ್ ಹತ್ರ ಎಲ್ಲ ಎಲ್ಲ ಜಾಮಿಯಾ ಮಸ್ಜಿದ್ ಕಮಿಟಿ ಮತ್ತು ಎಲ್ಲ ಕಮಿಟಿ ಸೇರಿಸ್ಕೊಂಡು ನಮ್ಮ ಮೈನಾರಿಟಿ ಲೀಡರ್ಸ್ ಸೇರಿಸ್ಕೊಂಡು ಏನೇನು ಮ ನಮ್ಮ ಕೆಲಸಗಳಾಗಬೇಕು ಒಂದೊಂದೇ ಆಗ್ತಾಯಿದೆ. ಇನ್ನು ಮುಂದೆ ಏನು ಕೆಲಸಗಳಾಗಬೇಕು ನಾವು ಮಾಡ್ತೀವಿ, ನಮಗೆ ಧೈರ್ಯ ಇದೆ. ಇನ್ನೊಂದು ಮಾತು ಹೇಳಿದಿರಾ ನೀವು, ಗುಲಾಮರು ಅಥವಾ ನಾವು ಕೈ ಕಟ್ಕೊಂಡಿರೋರಲ್ಲ, ಡಿಸಿಷನ್ ಮೇಕಿಂಗ್ನಲ್ಲಿ ಇರೋದು ನಾವು. ಚೌಡರೆಡ್ಡಿಯವರು ವೀರಪ್ಪ ಮೊಯ್ಲಿ ಸಿ ಎಂ ಇದ್ದಾಗ ನಮ್ಮ ಜೊತೆಗೆ ಪ ನಾವು ಶಬೀರ್ ಭಾಯ್ ಹೆಂಗೆ ಕೂತಿದ್ದೇವೆ ಹಂಗೆ ಅವ್ರ ಜೊತೆಯಲ್ಲಿ ಕೂತಿರ್ತಾ ಇದ್ವಿ. ಬಂಗಾರಪ್ಪ ಕಾಲದಲ್ಲಿ ಕೂ ಹೋಗಿದ್ದೀವಿ. ಯಾವತ್ತೂ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ನೀವು ಸರ್ ಚಾ ಆಚೆ ಇರಪ್ಪ ನಾನು ಬರ್ತೀನಿ ಅಂತ ಹೇಳಿಲ್ಲ. ಈ ಮಾತು ವಾಪಸ್ ತಗೋಬೇಕು ನೀವು ದಯವಿಟ್ಟು. ನಮ್ಮ ಕಮ್ಯುನಿಟಿಗೆ ಎಷ್ಟು ಮ ವರ್ಕ್ ವರ್ಕ್ದು ಒತ್ತಡ ಇರ್ಬೋದು, ಹೋದಾಗ ಅವರು ಸ್ವಲ್ಪ ಇದರಲ್ಲಿ ಜನ ಜಾಸ್ತಿ ಇದ್ದಾಗ ಸ್ವಲ್ಪ ಸಮಯ ತಗೊಂಡಿರ್ಬೋದು. ಆದರೆ ನಮ್ಮ ಕಮ್ಯುನಿಟಿ ಬಗ್ಗೆ ಈ ಪರ್ಟಿಕ್ಯುಲರ್ಲಿ ಹಿಂದಿನ ಎಲೆಕ್ಷನ್ನಲ್ಲಿ ಏನು ಸಹಾಯ ಮಾಡಿದ್ದಾರೆ ಅವ್ರಿಗೆ ಜ್ಞಾಪಕ ಇದೆ. ನಾವು ಎಲ್ಲ ಇನ್ನೂ ಮುಂದೆ ಅವ್ರ ಜೊತೆ ಇನ್ನೂ ಒಗ್ಗೂಡಿ ನಾವು ಕೆಲಸಗಳು ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟ ಕೊಟ್ಟು ತಮ್ಮ ತಮಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ.